ಜಿಲ್ಲಾ ಅಧ್ಯಕ್ಷರಾದಂಥ ಮಂಜು ಮಿಶಿ ಅವರೇ, ಸ್ವಾಗತ ಕೋರ್ತೇನೆ. ಚಿದಾನಂದ ಚಲವಾದಿ, ಬಿಜೆಪಿ ಮುಖಂಡರು, ಸ್ವಾಗತ ಕೋರ್ತೇನೆ. ಭೀಮಣ್ಣ ಮೇಲ್ಮನಿ, ಜಿಲ್ಲಾ ಉಪಾಧ್ಯಕ್ಷರು, ಸ್ವಾಗತ ಕೋರ್ತೇನೆ.
ಸರಿ ಸರ್.
ಪುನೀತ್ ಕಾಂಬ್ಳೆ, ಜಿಲ್ಲಾ ಕಾರ್ಯದರ್ಶಿ, ಇದು ಸ್ವಾಗತ ಕೋರ್ತೇನೆ. ಸಿದ್ದಲಿಂಗ ಮಕಣಾಪುರ, ಜಿಲ್ಲಾ ಕಾರ್ಯದರ್ಶಿಗಳು, ಇದು ಸ್ವಾಗತ ಕೋರ್ತೇನೆ. ಈ ಒಂದು ಕಾರ್ಯಕ್ರಮ ಉದ್ದೇಶಿಸಿ ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಭಾರತೀಯ ಜನತಾ ಪಾರ್ಟಿ SC Morcha ವತಿಯಿಂದ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನಂತಂದರೆ, ಬಹುತೇಕ ಎಲ್ಲ ಪತ್ರಿಕೆಯಲ್ಲಾಗಿರ್ಬೋದು, ಮೀಡಿಯಾದಲ್ಲಾಗಿರ್ಬೋದು, ಇವತ್ತು ಚರ್ಚೆಯಲ್ಲಿ ಸುದ್ದಿಯಲ್ಲಿರ್ತಕ್ಕಂಥ ಬಗ್ಗೆ ಏನಂತ ಯಾಕೆಂದ್ರೆ, ಈ ಒಂದು ವಿಜಯಪುರ ಜಿಲ್ಲೆಯ ಮಾನ್ಯ ಉಸ್ತುವಾರಿ ಸಚಿವರು ಮತ್ತು ಕರ್ನಾಟಕ ಸರ್ಕಾರದಲ್ಲಿ ಪ್ರಭಾವಿ ಸಚಿವರಾಗ್ತಕ್ಕಂಥ ಶ್ರೀ ಎಂ ಬಿ ಪಾಟೀಲ್ ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದಂಥ ಶ್ರೀ ಚಲವಾದಿ ನಾರಾಯಣ ಸ್ವಾಮಿ ಅವರನ್ನ ಸೆಡ್ ಗಿರಾಕಿ ಅಂತಕ್ಕಂಥದ್ದನ್ನ ಅವರು ಉಲ್ಲೇಖ ಮಾಡಿ ಏನಪ್ಪಾ ಅಂತಂದ್ರೆ ಅವರನ್ನ ಅಪಮಾನ ಮಾಡಿದ್ದಾರೆ ಏನಂತೇಳಿ. ಈ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ SC Morcha ನೇತೃತ್ವದಲ್ಲಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಆಯೋಜನೆ ಮಾಡಲಾಗಿದೆ. ಬಹುತೇಕ ನಾವೆಲ್ಲ ನೋಡ್ತಾ ಇದ್ದೀವಿ, ಒಂದು ವಿರೋಧ ಪಕ್ಷದ ನಾಯಕ ಅಂತಂತಂದ್ರೆ ಸಂವಿಧಾನಿಕವಾಗಿ ಏನಪ್ಪಾ ಅಂತಂದ್ರೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಇವತ್ತು ಈ ಒಂದು ಸರ್ಕಾರದಲ್ಲಿ ಪ್ರಭಾವಿ ಸಚಿವರು ಅಂತಕ್ಕಂಥದ್ದು ಏನಿದೆ ಅಲ್ಲ ಎಂ ಬಿ ಪಾಟೀಲ್ರು, ಈ ರೀತಿ ಏನಪ್ಪಾ ಅಂತಂದ್ರೆ ನಾಲಾಯಕರು ಮತ್ತು ಸೆಡ್ ಗಿರಾಕಿ ಅಂತಕ್ಕಂಥದ್ದಲ್ಲ, ಇದನ್ನ ನಿಜಕ್ಕೆ ಏನಪ್ಪಾ ಅಂತಂದ್ರೆ ಅವ್ರಿಗೆ ಶೋಭೆ ತರ್ತಕ್ಕಂಥ ವಿಷಯ ಅಲ್ಲ ಏನಂತ ಅಂದ್ರೆ ಒಬ್ಬ ದಲಿತರೇನಪ್ಪಾ ಅಂತಂದ್ರೆ ಈ ರಾಜ್ಯದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಾದದನ್ನ ಸಹಿಸ್ಕೊಳಕ್ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಇವತ್ತು ಸಂದೇಹ ಮೂಡ್ತಾ ಇದೆ ನಮ್ಗೆಲ್ಲರಿಗೂ ಏನಂತ ಯಾಕೆಂದ್ರೆ ಕಾಂಗ್ರೆಸ್ನಲ್ಲಿ ನಾವು ನೋಡ್ತಾ ಇದೀವಿ, ಕಾಂಗ್ರೆಸ್ನಲ್ಲಿ ಆ ರೀತಿ ಇರ್ತಕ್ಕಂಥ ಅವಕಾಶಗಳಿಲ್ಲ. ಇವತ್ತು ಕೆಳಮಟ್ಟದಲ್ಲಿರ್ತಕ್ಕಂಥ ಒಬ್ಬ ದಲಿತ ಹೋರಾಟಗಾರನನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಗುರುತು ಮಾಡಿ ಅವರನ್ನ ವಿರೋಧ ಪಕ್ಷದ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕನಾಗಿ ಅವ್ರನ್ನ ಏನಪ್ಪಾ ಅಂದ್ರೆ ಇವತ್ತು ಭಾರತೀಯ ಜನತಾ ಪಾರ್ಟಿ ಇವತ್ತು ಅವ್ರನ್ನ ಆಯ್ಕೆ ಮಾಡಿದೆ. ಹೀಗಾಗಿ ಸರ್ಕಾರದಲ್ಲಿರ್ತಕ್ಕಂಥ ಸರ್ಕಾರದ ಲೋಪದೋಷಗಳನ್ನ ಏನಪ್ಪಾ ಅಂತಂದ್ರೆ ಇವತ್ತು ಅದನ್ನ ಜನರಿಗೆ ತಿಳಿಸ್ತಕ್ಕಂಥದ್ದು ಮತ್ತು ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ ಗಮನಕ್ಕೆ ತರೋ ನಿಟ್ಟಿನಲ್ಲಿ ಏನಪ್ಪಾ ಅಂತಂದ್ರೆ ವಿರೋಧ ಪಕ್ಷದ ನಾಯಕರ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ KIADBಯ ಒಂದು ಕಾನೂನು ಬಾಹಿರ ಏನಪ್ಪಾ ಅಂತಂದ್ರೆ ಅಕ್ರಮ ನಿವೇಶನ ಕುರಿತು ಏನಪ್ಪಾ ಅಂತಂದ್ರೆ ಮಾನ್ಯ ಚಲವಾದಿ ನಾರಾಯಣ ಸ್ವಾಮಿ ಅವರು ಹೇಳಿಕೆ ಕೊಟ್ಟಿದ್ದ ಪರಿಣಾಮ ಏನಪ್ಪಾ ಅಂತಂದ್ರೆ ಎಂ ಬಿ ಪಾಟೀಲ್ ಏನಪ್ಪಾ ಅಂತಂದ್ರೆ ಸೆಡ್ ಗಿರಾಕಿ ಅಂತಕ್ಕಂಥದ್ದು ಏನ್ ಹೇಳಿದ್ರಲ್ಲ, ಇದು ನಿಜಕ್ಕೆ ಏನಪ್ಪಾ ಅಂತಂದ್ರೆ ಒಬ್ಬ ಪ್ರಜಾತಂತ್ರ ವ್ಯವಸ್ಥೆಗೆ ಏನಪ್ಪಾ ಅಂತಂದ್ರೆ ಎಂ ಬಿ ಪಾಟೀಲ್ ಏನಪ್ಪಾ ಅಂತಂದ್ರೆ ಅಪಮಾನ ಮಾಡಿದಾರೆ ಅಂತಕ್ಕಂಥದ್ದು ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ದಲಿತರನ್ನೇನಪ್ಪಾ ಅಂತಂದ್ರೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನ ಎಂ ಬಿ ಪಾಟೀಲ್ ಮಾಡ್ತಾರಂತಕ್ಕಂಥ ಸಂಶಯ ಏನಪ್ಪಾ ಅಂದ್ರೆ ನಮಗೆ ಮೂಡ್ತಾ ಇದೆ.
ಯಾಕಂದ್ರೆ ಒಬ್ಬ ದಲಿತರನ್ನೇನಪ್ಪ ಅಂತಂದ್ರೆ ಸಂವಿಧಾನಿಕ ಹುದ್ದೆಯಲ್ಲಿ ಇರುವಂತ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷ ಏನಪ್ಪಾ ಅಂದ್ರೆ ಅವ್ರಿಗೆ ಯಾವ್ದೇ ಕಾರಣಕ್ಕೆ ಏನಪ್ಪಾ ಅಂದ್ರೆ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಮಾಡಿಲ್ಲ ಇನ್ನೂ ತನಕ. ಅವ್ರಿಗೆ ಏನಪ್ಪಾ ಅಂತಂದ್ರೆ ಒಂದು ಕಚೇರಿಯನ್ನು ಕೊಡ್ಲಿಕ್ಕೆ ಏನಪ್ಪಾ ಅಂದ್ರೆ ಹಿಂದೆ ಮುಂದೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಕೇವಲ ಕಾಂಗ್ರೆಸ್ ಪಕ್ಷ ಇದನ್ನೆಲ್ಲ ನೋಡಿದ್ರೆ ಏನಪ್ಪಾ ಅಂತಂದ್ರೆ ಕೇವಲ ವೋಟ್ ಬ್ಯಾಂಕ್ಗೋಸ್ಕರನೇ ದಲಿತರನ್ನೇನಪ್ಪ ಅಂದ್ರೆ ವೋಟ್ ಬ್ಯಾಂಕ್ಗೋಸ್ಕರ ಏನಪ್ಪಾ ಅಂದ್ರೆ ಇವತ್ತು ಬಳಸ್ಕೊಂಡ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ ಅಂತಕ್ಕಂಥದ್ದು ನೋಡ್ತಾ ಇದೀವಿ. ಹೀಗಾಗಿ ನಾವು ದಲಿತರಂತಂದ್ರೆ ನಾವು ವೋಟ್ ಬ್ಯಾಂಕ್ಗೋಸ್ಕರ ಏನ್ ಕಾಂಗ್ರೆಸ್ ಅವ್ರು ಮಾಡ್ತಾ ಇದಾರಲ್ಲ, ನಿಜಕ್ಕೆ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ದಲಿತರ ಬಗ್ಗೆ ಏನಾದ್ರೂ ಕಾಳಜಿ ಇತ್ತಂದ್ರೆ ಮಾನ್ಯ ಖರ್ಗೆ ಅವ್ರನ್ನ ಏನಪ್ಪಾ ಅಂತಂದ್ರೆ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಕಾಶ ಇದ್ದಾಗಲೂ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ದಲಿತರನ್ನ ಕೇವಲ ಬಳಕೆ ಮಾಡ್ಕೊಂಡು ಏನಪ್ಪಾ ಅಂದ್ರೆ ಅವ್ರನ್ನ ದೂರ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದೆ. ಹೀಗಾಗಿ ಎಂ ಬಿ ಪಾಟೀಲ್ ಏನಪ್ಪಾ ಅಂತಂದ್ರೆ ಈ ರಾಜ್ಯದಲ್ಲಿ ನಡೀತಕ್ಕಂಥ ಏನು ಇವತ್ತು ಮುಖ್ಯಮಂತ್ರಿಗಳ ಕುರ್ಚಿಗಾಗಿ ಒಳ ಒಪ್ಪಂದ ಏನಾಗ್ತಾ ಇದೆ, ಬೇರೆ ಬೇರೆ ಏನಪ್ಪಾ ಅಂತಂದ್ರೆ ಓಲೈಕೆ ನಡೀತಾ ಇದೆ. ಇವತ್ತು ಏನಾದ್ರು ಮುಖ್ಯಮಂತ್ರಿ ಕುರ್ಚಿ ಖಾಲಿ ಆಯ್ತಂದ್ರೆ ನಾನು ಮುಖ್ಯಮಂತ್ರಿ ಆಗ್ಬೋದು ಅಂತಕ್ಕಂಥ ದೃಷ್ಟಿಯಿಂದ ಏನಪ್ಪಾ ಅಂತಂದ್ರೆ ಇವತ್ತು ಮಾನ್ಯ ಎಂ ಬಿ ಪಾಟೀಲ್ ಏನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಅಧ್ಯಕ್ಷರನ್ನ ಹೋಲಿಕೆ ಮಾಡ ಅಂದ್ರೆ ಮಾನ್ಯ ಖರ್ಗೆ ಅವರನ್ನ ಹೋಲಿಕೆ ಮಾಡಲಿಕ್ಕೆ ಮತ್ತು ರಾಹುಲ್ ಗಾಂಧಿ ಅವರನ್ನ ಹೋಲಿಕೆ ಮಾಡೋದ್ರಿಂದ ನಮ್ಗೆಲ್ಲಾದ್ರೂ ಮುಖ್ಯಮಂತ್ರಿ ಸ್ಥಾನ ಸಿಗುತ್ತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ದಲಿತರನ್ನೇನಪ್ಪಾ ಅಂತಂದ್ರೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಲ್ಲ. ನಿಜಕ್ಕೇನಪ್ಪಾ ಅಂತಂದ್ರೆ ಇದು ಎಂ ಬಿ ಪಾಟೀಲ್ ಅವರಿಗೆ ಇದು ಶೋಭೆಯನ್ನ ತರ್ತಕ್ಕಂಥ ಕೆಲಸ ಅಲ್ಲ. ಹೀಗಾಗಿ ನಾವು ಇದನ್ನು ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ದಲಿತರೇನಪ್ಪಾ ಅಂತಂದ್ರೆ ಈ ರಾಜ್ಯದ ಏನಪ್ಪಾ ಅಂದ್ರೆ ವಿರೋಧ ಪಕ್ಷದ ನಾಯಕರು ಆಗ್ಬಾರ್ದ, ದಲಿತರಿಗೆ ಏನು ಅವಕಾಶ ಸಿಗಬಾರ್ದ, ಯಾಕೆ ಈ ರೀತಿ ಇರ್ತಕ್ಕಂಥ ಒಂದು ಆ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ? ನಾವು ನೋಡ್ತಾ ಇದ್ದೀವಿ ಕಾಂಗ್ರೆಸ್ನ ಇತಿಹಾಸವನ್ನು ತೆಗೆದುಕೊಂಡ್ರೆ ಕೇವಲ ಇವತ್ತು ಬಿಜೆಪಿಯಲ್ಲಿ ಇರ್ತಕ್ಕಂಥ ದಲಿತರು ಇವತ್ತು ಮೇಲೆ ದಲಿತರು ಏನಪ್ಪಾ ಅಂದ್ರೆ ಇವತ್ತು ಉನ್ನತ ಸ್ಥಾನದಲ್ಲಿ ಬರುವಂತದನ್ನ ಕಾಂಗ್ರೆಸ್ ಅಲ್ಲಿ ಇರ್ತಕ್ಕಂಥ ಕೆಲವು ನಾಯಕರು ಏನಪ್ಪಾ ಅಂತಂದ್ರೆ ಇವತ್ತು ಸಹಿಸಕ್ ಆಗ್ತಾ ಇಲ್ಲ. ಹೀಗಾಗಿ ಈ ರೀತಿಯ ಹೇಳಿಕೆಯನ್ನ ಕೊಟ್ಟಂತ ಸಂದರ್ಭದಲ್ಲಿ ನಿಜಕ್ಕೆ ಏನಪ್ಪಾ ಅಂತಂದ್ರೆ ಎಂ ಬಿ ಪಾಟೀಲ್ರಿಗೆ ದಲಿತರ ಬಗ್ಗೆ ಎಷ್ಟು ಕಾಳಜಿ ಇದೆ, ದಲಿತರಿಗೆ ಎಷ್ಟು ಗೌರವ ಕೊಡ್ತಾರೆ ಅಂತಕ್ಕಂಥದ್ದು ಅವರ ಮಾತಿನಿಂದ ಏನಪ್ಪಾ ಅಂದ್ರೆ ಇವತ್ತು ನಮ್ಗೆ ಅರ್ಥ ಆಗ್ತಾ ಇದೆ ಏನಂತ ಹೇಳ್ತೀನಿ. ಹೀಗಾಗಿ ನಾವು ಅದನ್ನ SC Morcha ತೀವ್ರವಾಗಿ ಖಂಡಿಸುತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವರು ಸರ್ಕಾರದ ಲೋಪದೋಷಗಳನ್ನ ಎತ್ತಿಡ್ಲಿಕ್ಕೆ ಇರ್ತಕ್ಕಂಥ ಅವಕಾಶ ಇದೆ. ಹೀಗಾಗಿ ಸರ್ಕಾರದಲ್ಲಿರ್ತಕ್ಕಂಥ ಪ್ರಭಾವಿ ಸಚಿವರು ಏನಪ್ಪಾ ಅಂತಂದ್ರೆ ವಿರೋಧ ಪಕ್ಷದ ನಾಯಕರು ಏನಾದ್ರು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಸಕಾರಾತ್ಮಕವಾಗಿ ಏನಪ್ಪಾ ಅಂದ್ರೆ ಉತ್ತರ ಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರದಲ್ಲಿರ್ತಕ್ಕಂಥ ಸಚಿವರು ಮಾಡ್ಬೇಕು ಹೊರತು ಈ ರೀತಿ ಇರ್ತಕ್ಕಂಥ ಅಪಹಾಸ್ಯ ಮಾಡ್ತಕ್ಕಂಥ, ಅವಮಾನ ಮಾಡ್ತಕ್ಕಂಥ ಶಬ್ದಗಳನ್ನ ಬಳಸಿ ಅವ್ರನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸ ಇದೆಲ್ಲ ಕೇವಲ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿಗೆ ಅಪಮಾನ ಮಾಡ್ತಾ ಇಲ್ಲ ಎಂ ಬಿ ಪಾಟೀಲ್ರು, ಇಡೀ ದಲಿತ ಸಮುದಾಯಕ್ಕೆ ಇವತ್ತೇನಪ್ಪಾ ಅಂತಂದ್ರೆ ಅವ್ರು ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದಾರೆ ಅಂತಕ್ಕಂಥದನ್ನ ಈ ಪತ್ರಿಕಾಗೋಷ್ಠಿಯಲ್ಲಿ ನಾನು ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಹೀಗಾಗಿ ಈ ಕೂಡಲೇ ಏನಪ್ಪಾ ಅಂತಂದ್ರೆ ಎಂ ಬಿ ಪಾಟೀಲ್ರು ದಲಿತ ಸಮಾಜ ಏನಪ್ಪಾ ಅಂತಂದ್ರೆ ದಲಿತರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ರೆ ನಾನೊಂದು ಅವ್ರ ಹತ್ರ ವಿನಂತಿ ಮಾಡ್ತಾ ಇದ್ದೀನಿ, ನಿಮ್ ಬಗ್ಗೆ ನಮ್ಗೆ ಗೌರವ ಇದೆ, ಆದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಏನಪ್ಪಾ ಅಂತಂದ್ರೆ ನೀವು ದಲಿತರ ವಿರೋಧಿ ಅಂತಕ್ಕಂಥ ಭಾವನೆಯನ್ನು ಮೂಡಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಲ್ಲ, ನಿಜಕ್ಕೇನಪ್ಪಾ ಅಂತಂದ್ರೆ ದಲಿತ ಸಮುದಾಯನ ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಹೀಗಾಗಿ ಅವ್ರಿಗೆ ನಾನು ಇನ್ನೊಂದು ಸವಾಲು ಹಾಕ್ತಾ ಇದ್ದೀನಿ. ನೀವು ದಲಿತರ ಬಗ್ಗೆ ಏನಾದ್ರು ನಿಜವಾಗ್ಲೂ ಕಾಳಜಿ ಇದ್ರೆ ಅಂದ್ರೆ ದಲಿತರ ಕಲ್ಯಾಣಕ್ಕಾಗಿ ಮೀಸಲಿಟ್ಟಂತ ಸುಮಾರು 11,000 ಕೋಟಿ ರೂಪಾಯಿ ಹಣ ಏನಪ್ಪಾ ಅಂತಂದ್ರೆ ಇವತ್ತು ಬೇರೆ ಬೇರೆ ಬಿಕ್ಕಿ ಅಂದ್ರೆ ಬಿಕ್ಕಾಬಿಟ್ಟಿ ಏನ್ ಬೇರೆ ಬೇರೆ ಯೋಜನೆಗಳಿಗೆ ಸರ್ಕಾರ ಏನು ಇವತ್ತು ಬಳಸ್ಕೋತಾ ಇದೆಯಲ್ಲ, ನಿಮ್ಗೆ ನಿಜವಾಗ್ಲೂ ದಲಿತರ ಬಗ್ಗೆ ಕಾಳಜಿ ಇದ್ರೆ ಅಂದ್ರೆ ದಲಿತರ ಕಲ್ಯಾಣ ನಿಮ್ಗೆ ಆಗ್ಬೇಕಾಗಿತ್ತಂದ್ರೆ ಆ ಹಣವನ್ನು ಏನಪ್ಪಾ ಅಂತಂದ್ರೆ ದಲಿತರ ಕಲ್ಯಾಣಕ್ಕಾಗಿ ಮೀಸಲಿಟ್ಟ ಹಣವನ್ನ ಇವತ್ತು ಬೇರೆ ಬೇರೆ ಯೋಜನೆಗಳಿಗೆ ಬಳಸಿದ್ರಲ್ಲ, ಆ ಹಣವನ್ನು ವಾಪಸ್ ತರ್ತಕ್ಕಂಥ ಕೆಲಸವನ್ನು ಮಾಡಿರಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಕಾಂಗ್ರೆಸ್ನ ಇತಿಹಾಸವನ್ನು ನೋಡ್ತಾ ಇದೀವಿ ನಾವು. ಕಾಂಗ್ರೆಸ್ ಇತಿಹಾಸವನ್ನು ನೋಡಿದಾಗ ಸಹಜವಾಗಿ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಇವತ್ತು ದಲಿತರನ್ನ ಅಪಮಾನ ಮಾಡ್ತಕ್ಕಂಥದ್ದಲ್ಲ, ಅದಕ್ಕೆ ಇತಿಹಾಸ ಇದೆ. ಅವರ ಸಂಸ್ಕೃತಿಯನ್ನು ನೋಡಿದ್ರೆ ನಮ್ಗೆ ಗೊತ್ತಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಪಕ್ಷ ಅವಮಾನ ಮಾಡ್ತು. ಈ ದೇಶದಲ್ಲಿ ಏನಪ್ಪಾ ಅಂತಂದ್ರೆ ದಲಿತರಿಗೆ ಅವಕಾಶ ಕೊಟ್ಟಂತ ಸಂದರ್ಭದಲ್ಲಿ ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ರನ್ನ ಎರಡ್ ಸಲ ಚುನಾವಣೆ ನಿಂತಂತ ಸಂದರ್ಭದಲ್ಲಿ ಅವ್ರನ್ನ ಸೋಲ್ಸಕ್ಕಂತ ಕೆಲಸವನ್ನು ಇದೇ ಕಾಂಗ್ರೆಸ್ ಪಕ್ಷ ಮಾಡ್ತು. ಬಾಬು ಜಗಜೀವನರಾಮ್ ಏನಪ್ಪಾ ಅಂತಂದ್ರೆ ಈ ದೇಶದ ಪ್ರಧಾನಮಂತ್ರಿ ಆಗ್ಲಿಕ್ಕೆ ಹುಟ್ಟಿದ್ರು. ಅವ್ರು ಕಾಂಗ್ರೆಸ್ ಏನಪ್ಪಾ ಅಂದ್ರೆ ಅವ್ರ ವಿರುದ್ಧ ಕುತಂತ್ರ ಮಾಡಿ ಅವರನ್ನ ದೂರ ಮಾಡ್ತಕ್ಕಂಥ ಕೆಲಸ ಮಾಡ್ತು. ಹೀಗಾಗಿ ದಲಿತರು ಯಾರು ಏನಪ್ಪಾ ಅಂದ್ರೆ ಉನ್ನತ ಸ್ಥಾನಕ್ಕೆ ಹೋಗ್ಬಾರ್ದು ಅಂತಕ್ಕಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಕಾಂಗ್ರೆಸ್ ಮಾಡ್ತಾ ಇದೆಯಲ್ಲ, ಕೇವಲ ವೋಟ್ ಬ್ಯಾಂಕ್ಗೋಸ್ಕರ ಏನಪ್ಪಾ ಅಂದ್ರೆ ಇವತ್ತು ಮಾಡ್ತಾ ಇದೆ. ನಿಜಕ್ಕೆ ಏನಪ್ಪಾ ಅಂತಂದ್ರೆ ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಏನಪ್ಪಾ ಅಂತಂದ್ರೆ ಇದನ್ನ ಒಂದು ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಮಾನ್ಯ ಎಂ ಬಿ ಪಾಟೀಲ್ರಿಗೆ ಮತ್ತು ಇಲ್ಲಿರ್ತಕ್ಕಂಥ ಅನೇಕ ಸಚಿವರು ನಾವು ನೋಡ್ತಾ ಇದೀವಿ. ಬಹುತೇಕ ಅವರ ಒಂದು ಹೇಳಿಕೆಯನ್ನ ನಾವು ಗಮನಿಸಿದಾಗ ಅವ್ರಿಗೆ ಒಂದ್ ರೀತಿ ಭಯ ಹುಡ್ತಾ ಇದೆ ಅಂತಕ್ಕಂಥದ್ದು. ಯಾಕೆ ಭಯ ಹುಡ್ತಾ ಇದೆ ಅಂತಂದ್ರೆ ಇವತ್ತು ಸರ್ಕಾರ ಇರುತ್ತೋ ಬಿಡುತ್ತಂತಕ್ಕಂಥದ್ದನ್ನ ಅವರೆಲ್ಲ ಗಮನಿಸ್ತಾ ಇದಾರೆ, ನೋಡ್ತಾ ಇದಾರೆ. ಮೊನ್ನೆ ರಾಜ್ಯಪಾಲರು ದಲಿತರು ಮತ್ತು ಹಿಂದುಳಿದ ವರ್ಗಂತ ರಾಜ್ಯಪಾಲರ ಮೇಲೆ ಏನಪ್ಪಾ ಅಂತಂದ್ರೆ ಅವ್ರು ಮಾತಾಡ್ತಕ್ಕಂಥ ಶಬ್ದವನ್ನು ನೋಡಿದ್ರೆ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದೀವ, ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಲ್ಲಿ ಅದಕ್ಕೆ ಅಧಿಕಾರವನ್ನು ಬಳಸ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಇವತ್ತೇನಪ್ಪಾ ಅಂತಂದ್ರೆ ಇವತ್ತು ಪ್ರಜಾತಂತ್ರ ವ್ಯವಸ್ಥೆಯನ್ನು ಇವತ್ತು ಗಾಳಿಗೆ ತೂರಿ ಏನಪ್ಪಾ ಅಂತಂದ್ರೆ ಆ ರೀತಿ ಇರ್ತಕ್ಕಂಥ ವ್ಯವಸ್ಥೆ ಮಾಡ್ಲಿಕ್ಕೆ ಕೊಟ್ಟಿದ್ದಲ್ಲ. ನಿಜಕ್ಕೇನಪ್ಪಾ ಅಂತಂದ್ರೆ ಇದು ಪ್ರಜಾತಂತ್ರ ವ್ಯವಸ್ಥೆಗೆ ಏನಪ್ಪಾ ಅಂತಂದ್ರೆ ಅಪಮಾನ ಮಾಡ್ತಾ ಇದಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಏನಪ್ಪಾ ಅಂದ್ರೆ ಅಪಮಾನ ಮಾಡ್ತಾರೆ ಅಂತಕ್ಕಂಥ ಸಂಶಯ ಏನಪ್ಪಾ ಅಂತಂದ್ರೆ ಇಡೀ ದಲಿತ ಸಮುದಾಯಕ್ಕೆ ಮೂಡ್ತಾ ಇದೆ. ನಾವೆಲ್ಲ ನೋಡ್ತಾ ಇದೀವಿ. ಬಹುತೇಕ ಏನಪ್ಪಾ ಅಂತಂದ್ರೆ ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರಭಾವಿ ಸಚಿವರು ಕೃಷ್ಣ ಬೈರೇಗೌಡರು ಏನಪ್ಪಾ ಅಂತಂದ್ರೆ ರಾಜ್ಯಪಾಲರಿಗೆ ಏನಪ್ಪಾ ಅಂತ ಗೌರವಾನ್ವಿತ ರಾಜ್ಯಪಾಲರಿಗೆ ನಾಲಾಯಕ ರಾಜ್ಯಪಾಲರು ಅಂತಕ್ಕಂಥದ್ದನ್ನ ಹೇಳಿದ್ರು. ಅದೇ ರೀತಿ ಏನಪ್ಪಾ ಅಂತಂದ್ರೆ ವಿಧಾನ ಪರಿಷತ್ತಿನ ಸದಸ್ಯರಂತ ಐವಾನ್ ಡಿಸೋಜ ಅವರು ಯಾವ ರೀತಿ ಬಾಂಗ್ಲಾದೇಶದಲ್ಲಿ ಏನಪ್ಪಾ ಅಂತಂದ್ರೆ ತುರ್ತು ಪರಿಸ್ಥಿತಿ ಆಯ್ತು, ಅಲ್ಲಿರ್ತಕ್ಕಂಥ ಜನ ಲೋಕಸಭೆಗೆ ಅಲ್ಲಿ ಏನು ಹೋಗಿ ದಾಂಧಲೆ ಮಾಡಿದ್ರು, ಅದೇ ರೀತಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಇವತ್ತು ರಾಜಭವನಕ್ಕೆ ನುಗ್ಗಿ ಏನಪ್ಪಾ ಅಂತ ದಾಂಧಲೆ ಮಾಡ್ತಕ್ಕಂಥ ಹತಾಶೆ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ಏನಪ್ಪಾ ಅಂತಂದ್ರೆ ರೋಣದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಶಾಸಕರು ಏನಪ್ಪಾ ಅಂತಂದ್ರೆ ಅವರೊಂದು ಹೇಳಿಕೆ ಕೊಡ್ತಾ ಇದ್ದಾರೆ, ಈ ರಾಜ್ಯದಲ್ಲಿ ಏನಾದ್ರೂ ಮುಖ್ಯಮಂತ್ರಿಯನ್ನ ಸಿದ್ದರಾಮಯ್ಯ ಬದಲಾವಣೆ ಮಾಡಿದ್ರೆ ಈ ರಾಜ್ಯದಲ್ಲಿ ಏನಪ್ಪಾ ಅಂತಂದ್ರೆ ರಕ್ತದ ಕ್ರಾಂತಿ ಆಗುತ್ತಂತಕ್ಕಂಥದ್ದನ್ನ ಹೇಳ್ತಾ ಇದಾರಲ್ಲ. ನಿಜಕ್ಕೆ ಏನಪ್ಪಾ ಅಂತಂದ್ರೆ ಕಾಂಗ್ರೆಸ್ ಏನಪ್ಪಾ ಅಂತಂದ್ರೆ ಈ ದೇಶದಲ್ಲಿ ದಲಿತರ ಹಿತ ಮುಖ್ಯವಲ್ಲ, ಅವ್ರಿಗೆ ಅಧಿಕಾರ ಮುಖ್ಯ ಅಂತಕ್ಕಂಥದ್ದು. ಅಧಿಕಾರಕ್ಕೋಸ್ಕರ ಏನಪ್ಪಾ ಅಂದ್ರೆ ಇವತ್ತು ಆ ರೀತಿ ಇರ್ತಕ್ಕಂಥ ಹತಾಶೆ ಹೇಳಿಕೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಬಿಡಬೇಕು. ಇದು ಕಾಂಗ್ರೆಸ್ನ ಇವೆಲ್ಲ ಹೇಳಿಕೆಯನ್ನ ಗಮನಿಸಿದಾಗ ಸಹಜವಾಗಿ ಏನಪ್ಪಾ ಅಂತಂದ್ರೆ ನಮ್ಗೆಲ್ಲ ಅನ್ಸುತ್ತೆ ಇದು ಕಾಂಗ್ರೆಸ್ನ ಸಂಸ್ಕೃತಿ. ಇಂಥ ಹೀನ ಕೆಲಸಕ್ಕೆ ಏನಪ್ಪಾ ಅಂದ್ರೆ ಇವತ್ತು ಕಾಂಗ್ರೆಸ್ ನಿಜಕ್ಕೆ ಕೈ ಹಾಕಿದ್ದಲ್ಲ. ಯಾವುದೇ ಕಾರಣಕ್ಕೂ ಈ ರೀತಿ ಇರ್ತಕ್ಕಂಥ ಅಪಮಾನ ಮಾಡ್ತಕ್ಕಂಥ ಕೆಲಸ ಮಾಡಬಾರ್ದು. ಮಾನ್ಯ ನಮ್ಮ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ಸಂವಿಧಾನಾತ್ಮಕ ಹುದ್ದೆಯಲ್ಲಿ ಇರ್ತಕ್ಕಂಥ ಒಂದು ವಿರೋಧ ಪಕ್ಷದ ನಾಯಕರು ಸರ್ಕಾರ ಮಾಡ್ತಕ್ಕಂಥ ಲೋಪದೋಷಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಅವಕಾಶ ಇಲ್ವಾ ಅವ್ರಿಗೆ? ಒಬ್ಬ ದಲಿತ ನಾಯಕರು ಏನಾದ್ರು ಪ್ರಶ್ನೆ ಮಾಡಿದ್ರೆ ಅದಕ್ಕೆ ನಿಮಗೆ ಅಪಮಾನ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ರಲ್ಲ, ಈ ರೀತಿ ಇರ್ತಕ್ಕಂಥ ಅಪಮಾನ ಮಾಡ್ತಕ್ಕಂಥದ್ದಲ್ಲ, ಕೇವಲ ಒಬ್ಬ ವ್ಯಕ್ತಿ ಅಪಮಾನ ಮಾಡ್ತಕ್ಕಂಥ ಕೆಲಸ ಇವತ್ತು ಎಂ ಬಿ ಪಾಟೀಲ್ ಮಾಡ್ತಾ ಇಲ್ಲ, ಇಡೀ ದಲಿತ ಸಮುದಾಯಕ್ಕೆ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಕೂಡಲೇ ಏನಪ್ಪಾ ಅಂತಂದ್ರೆ ಮಾನ್ಯ ಎಂ ಬಿ ಪಾಟೀಲ್ರು ದಲಿತರ ಬಗ್ಗೆ, ಉನ್ನತ ಸ್ಥಾನಕ್ಕೆ ಹೋದಂತ ವ್ಯಕ್ತಿ ಬಗ್ಗೆ ಈ ರೀತಿ ಇರ್ತಕ್ಕಂಥ ಅಪಮಾನ ಮಾಡ್ತಕ್ಕಂಥ, ಅವ್ರನ್ನ ಅಗೌರವದಿಂದ ಕಾಣ್ತಕ್ಕಂಥ ಹೇಳಿಕೆಯನ್ನ ವಾಪಸ್ ಪಡಿಬೇಕು. ನಿಮ್ಮ ಮೇಲೆ ನಮಗೆ ಗೌರವ ಇದೆ, ಆದ್ರೆ ಈ ರೀತಿ ಇರ್ತಕ್ಕಂಥ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಏನಪ್ಪಾ ಅಂತಂದ್ರೆ ಇಡೀ ದಲಿತ ಸಮುದಾಯ ಇರ್ತಕ್ಕಂಥ ಉನ್ನತ ಸ್ಥಾನಕ್ಕೆ ಇರ್ತಕ್ಕಂಥ ವ್ಯಕ್ತಿಗಳ ಬಗ್ಗೆ ಏನಪ್ಪಾ ಅಂದ್ರೆ ನಿಮಗೆ ಅಪಮಾನ ಅಪಹಾಸ್ಯ ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು ನಿಜಕ್ಕೆ ಏನಪ್ಪಾ ಅಂತಂದ್ರೆ ನನಗದು ಸರಿ ಕಾಣಿಸ್ತಕ್ಕಂಥದ್ದಲ್ಲ. ಹೀಗಾಗಿ ಈ ಕೂಡಲೇ ಏನಪ್ಪಾ ಅಂತಂದ್ರೆ ಎಂ ಬಿ ಪಾಟೀಲ್ರು ದಲಿತ ಸಮುದಾಯದ ಕ್ಷಮೆಯನ್ನು ಯಾಚಿಸಬೇಕು ಅಂತಕ್ಕಂಥದನ್ನ ನಾನು ಈ ಮೂಲಕ ಏನಪ್ಪಾ ಅಂದ್ರೆ ಪತ್ರಿಕಾಗೋಷ್ಠಿ ಮೂಲಕ ಏನಪ್ಪಾ ಅಂತಂದ್ರೆ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ಮಾನ್ಯ ವಿರೋಧ ಪಕ್ಷದ ನಾಯಕರಿಗೆ ನಾನು ಹೇಳ್ತಾ ಇದ್ದೀನಿ, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ, ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಅವ್ರಿಗೆ ಪ್ರೋಟೋಕಾಲ್ ಏನು ಪರಿಷತ್ತಿನ ವಿರೋಧ ಪಕ್ಷದ ನಾಯಕರಿಗೆ ಏನು ಪ್ರೋಟೋಕಾಲ್ ವ್ಯವಸ್ಥೆ ಇದೆನೋ ಆ ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಸುಮಾರು ಒಂದು ತಿಂಗಳಾಯ್ತು ವಿರೋಧ ಪಕ್ಷದ ನಾಯಕರು ಮಾಡಿ, ಇಲ್ಲೂ ತನಕ ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಪ್ರೋಟೋಕಾಲ್ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇಲ್ಲ, ಕಾಂಗ್ರೆಸ್ ಸರ್ಕಾರ. ಅದೇ ಏನಪ್ಪಾ ಅಂತಂದ್ರೆ ಯಾರಾದ್ರೂ ಕಾಂಗ್ರೆಸ್ ಪಕ್ಷದ ಇರ್ತಕ್ಕಂಥ ದಲಿತರು ನೀವು ಯಾರಾದ್ರೂ ಮುಖ್ಯಮಂತ್ರಿ ಮಾಡ್ತಕ್ಕಂಥ ಅವಕಾಶ ಇದ್ರು ಅದನ್ನ ಅವಕಾಶ ಕೊಡ್ತಕ್ಕಂಥ ಕೆಲಸ ನೀವು ಮಾಡ್ಲಿಲ್ಲ. ಹೀಗಾಗಿ ಈ ಕೂಡಲೇ ಏನಪ್ಪಾ ಅಂತಂದ್ರೆ ದಲಿತರಿಗಿರ್ತಕ್ಕಂಥ ಒಬ್ಬ ರಾಜ್ಯದ ವಿರೋಧ ಪಕ್ಷದ ನಾಯಕರಿದ್ದಾರೆ, ಅವ್ರಿಗೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ರಿ. ಅದೇ ರೀತಿ ಏನಪ್ಪಾ ಅಂತಂದ್ರೆ ವಿರೋಧ ಪಕ್ಷದ ನಾಯಕರು ಏನ್ ಕೆಲಸ ಮಾಡ್ಬೇಕು ಆ ರೀತಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಮಾಡ್ಕೊಡ್ರಿ. ಅವ್ರನ್ನ ಅಪಮಾನ ಮಾಡ್ತಕ್ಕಂಥದ್ದು, ಅವ್ರಿಗೆ ಹೇಳಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋದನ್ನ ಬಿಡ್ರಿ ಅಂತಕ್ಕಂಥದನ್ನ ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಆಗ್ರಹ ಮಾಡ್ತಾ ಇದ್ದೀನಿ. ನೀವು ಈ ಕೂಡಲೇ ಏನಪ್ಪಾ ಅಂತಂದ್ರೆ ದಲಿತ ಸಮುದಾಯದ ಬಗ್ಗೆ ಏನಪ್ಪಾ ಅಂದ್ರೆ.